ನಡು ರಸ್ತೆಯಲ್ಲೇ ಪತ್ನಿಯನ್ನ ಶೂಟ್ ಮಾಡಿ ಕೊಂದ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ಪುಡಿ ರೌಡಿಯನ್ನ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಮಾಗಡಿ ರೋಡ್ ಪೊಲೀಸರಿಂದ ಮೌಳೇಶ್ ಮತ್ತು ಬಾಲಮುರುಗನ್ನನ್ನ ವಿಚಾರಣೆಗೊಳಪಡಿಸಲಾಗ್ತಾ ಇದೆ. ಡಿಸೆಂಬರ್ 23ರ ಸಂಜೆ ಮಾಗಡಿ ರೋಡ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿತ್ತು. ಪತ್ನಿ ಭುವನೇಶ್ವರಿ ಮೇಲೆ ಗುಂಡು ಹಾರಿಸಿ ಕೊಲೆಗೈದಿದ್ದ ಪತಿ ಬಾಲಮುರುಗನ್ ಪೊಲೀಸರ ವಿಚಾರಣೆ ವೇಳೆ ಮತ್ತೊಂದು ವಿಚಾರ ಬಾಯ್ಬಿಟ್ಟಿರುವಂಥದ್ದು ಆಸಾಮಿ. ಕೊಲೆಗೂ ಮುನ್ನ ತಮಿಳುನಾಡಿನ ಸೇಲಂಗೆ ಹೋಗಿದ್ದ ಬಾಲಮುರುಗನ್ ಸೇಲಂನಲ್ಲಿರುವಂತಹ ಸಂಬಂಧಿಕರ ಹೋಟೆಲ್ನಲ್ಲಿ ಪುಡಿ ರೌಡಿ ಮೌಳೇಶ್ನನ್ನ ಭೇಟಿಯಾಗಿದ್ದ. ಈ ವೇಳೆ ತನ್ನ ಹೆಂಡತಿಯನ್ನ ಕೊಲೆ ಮಾಡಬೇಕು ಅಂತ ಹೇಳಿದ್ದಂತೆ, ಹಣಕ್ಕೆ ಆಫರು ಕೊಟ್ಟಿದ್ದಂತೆ. ಸಿಸಿಟಿವಿ ಇಲ್ಲದ ಕಡೆ ಭುವನೇಶ್ವರಿಯನ್ನ ಕೊಲ್ಲೋಕೆ ಪ್ಲಾನ್ ಅನ್ನ ಮಾಡಲಾಗಿತ್ತು. ಪುಡಿ ರೌಡಿಯ ಕೈಗೂ ಪಿಸ್ತೂಲ್ ಒಂದನ್ನ ಕೊಟ್ಟಿದ್ದ ಈ ಆರೋಪಿ ಸ್ಪಾಟ್ ನೋಡಬೇಕು, ಹಾಗೇನೆ ರೆಕ್ಕಿ ಮಾಡಬೇಕು ಅಂತೆಲ್ಲ ಹೇಳಿದ್ನಂತೆ ಈ ಮೌಳೇಶ್. ಭುವನೇಶ್ವರಿ ಕೆಲಸ ಮಾಡ್ತಾ ಇದ್ದ ಸ್ಥಳ, ಓಡಾಡುವ ರಸ್ತೆ ರೆಕ್ಕಿ ಮಾಡಿದ ಮೌಳೇಶ್ ಇನ್ನಷ್ಟು ಹಣ ಬೇಡಿಕೆ ಇಟ್ಟಾಗ ಸಿಟ್ಟಾದ ಬಾಲಮುರುಗನ್ ತಾನೇ ಕೊಂದಿದ್ದಾನೆ. ಬಾಲಮುರುಗನ್ ಅಂದುಕೊಂಡಂತೆ ಪತ್ನಿಯನ್ನ ಕೊಂದು ಪೊಲೀಸರಿಗೆ ಶರಣಾಗಿದ್ದಾನೆ. ಅಂದ್ರೆ ಇವನು ಈತನೇ ಕೊಲೆ ಮಾಡಿದ್ದು, ಬಟ್ ಅದಕ್ಕಿಂತ ಮುಂಚಿತವಾಗಿ ಪುಡಿ ರೌಡಿ ಸಹವಾಸ ಮಾಡಿದ್ದ. ಹಿಂಗೆ ನನ್ನ ಹೆಂಡತಿನ ಸಾಯಿಸ್ಬೇಕು, CCTV ಎಲ್ಲ ಇರಬಾರ್ದು, ಅಂದರೆ ಯಾರು ಸಾಯಿಸಿದ್ದಾರೆ ಏನು ಎತ್ತ ಅನ್ನೋದು ಗೊತ್ತಾಗಬಾರ್ದು ಅಂತ. ಬಟ್ ಆತ ಏನೋ ಇನ್ನೊಂದು ಸ್ವಲ್ಪ ನನಗೆ ದುಡ್ಡು ಬೇಕು ಅಂತ ಕೇಳಿದ್ಕೆ ಸಿಟ್ಟು ಬಂದು ನಿನಗೇನು ದುಡ್ಡು ಕೊಡೋದು, ನಾನೇ ಶೂಟ್ ಮಾಡ್ತೀನಿ ಅಂತ ಶೂಟ್ ಮಾಡಿಬಿಟ್ಟಿದ್ದ. ಕೊನೆಗೆ ಈತನೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರೆಂಡರು ಆಗಿದ್ದ, ನನ್ನ ಹೆಂಡತಿ ನಾನು ಕೊಲೆ ಮಾಡಿದ್ದೀನಿ ಅಂತ. ತನಿಖಾ ಸಂದರ್ಭದಲ್ಲಿ ಈತ ಎಲ್ಲ ಹೇಳ್ಕೊಂಡಿದ್ದಾನೆ, ಇನ್ನೊಬ್ಬ ಪುಡಿ ರೌಡಿ ಸಹವಾಸ ಮಾಡಿದ್ದೆ ಅಂತ. ಇವರಿಗೆ ಗನ್ ಎಲ್ಲಿಂದ ಸಿಕ್ತು, ಏನು ಎತ್ತ, ಇಷ್ಟು ಈಸಿಯಾಗಿ ಬೇರೆಯವ್ರಿಗೆ ಗನ್ ಸಿಗುತ್ತೆ, ಯಾರು ಕಾಂಟ್ಯಾಕ್ಟು, ಯಾರು ಥ್ರೋ ಹೋದ್ರು, ಹೆಂಗೆ ತಂದರು, ಎಲ್ಲವನ್ನ ಕೂಡ ಈಗ ವಿಚಾರಣೆ ಮಾಡಲಾಗುತ್ತೆ.
ಸುಪಾರಿ ಕೊಟ್ಟಿದ್ದಾನೆ ಅಂತ.
ನಾ ಹೇಳಿದ್ನಲ್ಲ, ಅದೇ 1.5 ಲಕ್ಷ ರೂಪಾಯಿ ಅವನು ಕೊಟ್ಟಿರ್ತಾನೆ ಇವನಿಗೆ. ಯಾರಿಗೆ ಈಗ ನಾವು ಏನು ತಮಿಳ್ನಾಡಿಂದ ಕರ್ಕೊಂಡು ಬಂದಂಥ ವ್ಯಕ್ತಿ ಏನಿದ್ದಾನೆ ಅವ್ನಿಗೆ 1.5 ಲಕ್ಷ ರೂಪಾಯಿ ಕೊಟ್ಟಿರ್ತಾನೆ. 1.5 ಲಕ್ಷ ರೂಪಾಯಿ ಈಸ್ಕೊಂಡು ಇವನು ಮಾಡ್ತೀನಿ ಅಂತ ಹೇಳಿ ಕೊನೆಗಳಿಗೆಯಲ್ಲಿ ವಾಪಸ್ ಹೋಗ್ಬಿಡ್ತಾನೆ ಇವನು ಹೇಳಿದೆ. ಹಾಗಾಗಿ ಈ ಪ್ರಕರಣದ ಬಗ್ಗೆ ತಿಳ್ಕೊಂಡಿದ್ದರಿಂದ ಮತ್ತು ಈ ಒಂದು ಇಡೀ ಕಾನ್ಸ್ಪಿರಸಿಲಿ ಅವನು ಭಾಗ ಆಗಿದ್ದರಿಂದ ನಾವು ಅವನು ಕೂಡ ತನಿಖೆ ಮಾಡಿ ಕೇಸಿನ ಒಂದು ಆರೋಪಿಯಾಗಿ ಅವನ್ನ ಪರಿಗಣಿಸ್ತಾ ಇದ್ವು. ಎರಡು ವೆಪನನ್ನು ಬಾಲಮುರುಗನ್ ತಂದಿರ್ತಾನೆ. ಅದರಲ್ಲಿ ಒಂದು ವೆಪನನ್ನು ಇವನು ಏನು ಈಗಿನ ಎರಡನೇ ಆರೋಪಿ ನಾವೇನು ಹೇಳ್ತಾ ಇದೀವಿ ಅವನು ಆ 1.5 ಲಕ್ಷ ದುಡ್ಡಿನ ಜೊತೆಗೆ ತಗೊಂಡು ತಮಿಳ್ನಾಡಿಗೆ ಹೋಗಿರ್ತಾನೆ. ಆ ಕಾರಣಕ್ಕಾಗಿಯೇ ನಾವು ಆ ವೆಪನ್ನ ಹುಡ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲೇ ಈ ಆರೋಪಿ ಜೈಲಲ್ಲಿರೋದು ತಿಳಿದು ಬಂದು ನಂತರ ನಾವು ಅವನ್ನ ದಸ್ತಗಿರಿ ಮಾಡಿ ಕರ್ಕೊಂಡು ಬಂದು ಇಲ್ಲಿ ವಿಚಾರಣೆ ಮಾಡ್ತೀವಿ. ದಸ್ತಗಿರಿ ಅಂದರೆ ಟ್ರಾನ್ಸಿಟ್ ವಾರೆಂಟ್ ತಗೊಂಡು. ಆ ಮೃತ ಮಹಿಳೆ ಏನಿದ್ದಾರೆ ಅವ್ರು ಎಲ್ಲಿ ಹೋಗ್ತಾರೆ ಬರ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಅವ್ರ ಚಲನವಲನದ ಬಗ್ಗೆ ಇವರು ಗಮನ ಹರಿಸಿದ್ದಾರೆ. ಯಾವ ಆರೋಪಿ, ಮೊದಲನೇ ಆರೋಪಿ ಏನು ಗಂಡ ಹೋದರೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ಇವರು ಅದನ್ನು ಮಾಡಿ ಅವನಿಗೆ.